ಹಸಿರು ಫೌಂಡೇಷನ್ ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಐ ಡಿ ಎಸ್ ಜಿ ಸರ್ಕಾರಿ ಕಾಲೇಜು ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ನಗರದ ಐ ಡಿ ಎಸ್ ಜಿ ಸರ್ಕಾರಿ ಕಾಲೇಜು ಶ್ರೀ ಮಲ್ಲೇಗೌಡ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರು ಎರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ವನ್ಯಜೀವಿ ಪರಿಪಾಲಕರಾದ ಜಿ ವೀರೇಶ್ ರವರು ಮಾತನಾಡಿ, ಪರಿಸರ ಜಾಗೃತಿ ಹಾಗೂ ಸಸಿಗಳನ್ನು ನೆಡುವುದು ಅಷ್ಟೇ ಅಲ್ಲದೆ ಅವುಗಳನ್ನು ಪಾಲನೆ ಪೋಷಣೆ ಮಾಡುವಂತಹ ಮಹತ್ತರ ಕೆಲಸವನ್ನ ಮಾಡುತ್ತಾ ನಾಡನ್ನ ಹಚ್ಚ ಹಸಿರಾಗಿಸುವ ಸಂಕಲ್ಪ ತೊಡಬೇಕು ಎಂದರು.
ಹಾರ್ನ್ಬಿಲ್ ಇದು ನೋಡಿದ್ದೀರಾ, ಮಂಗಾಟೆ ಹಕ್ಕಿ ಅಂತ ಕೇಳಿದ್ದೀರಾ? ಸೊ ಇದು ದೊಡ್ಡ, ಇದರಲ್ಲಿ ಮೂರು ಥರದ ಬಗೆ ಬರುತ್ತೆ. ಇದು ದೊಡ್ಡ ಒಂದು ಸ್ಪೀಶೀಸ್, ಇದು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಅಂತ ಹೇಳ್ತೀವಿ. ಸೊ ಇದ್ರ ವೈಶಿಷ್ಟ್ಯ ಏನು ಅಂದ್ರೆ, ಹೆಣ್ಣು ಹಕ್ಕಿ ಗೂಡ್ಲ ಕೂತಿರುತ್ತೆ. ಸುಮಾರು ಒಂದು ತಿಂಗಳು ಎರಡು ತಿಂಗಳು ಆಗ್ಬೋದು ಅದು ಮರಿ ಮಾಡಿ ಹೊರಗೆ ಬರೋ ತನಕ ಅಕ್ಕಿ ಗೂಡ್ನಲ್ಲೇ ಇರುತ್ತೆ. ಆಗ ಗಂಡಕ್ಕಿ ಆ ಹೆಣ್ಣಕ್ಕಿಗೆ ಆಹಾರವನ್ನ ತಗೊಂಡೋಗಿ ಕೊಡುತ್ತೆ. ಸೊ ಗಂಡಕ್ಕಿನ ನಾವು ಸಾಯಿಸಿದ್ರು ಅಲ್ಲಿ ಹೆಣ್ಣಕ್ಕಿ ಸತ್ತೋಗುತ್ತೆ. ಸೊ ಇಷ್ಟು ಒಂದು ವೈಶಿಷ್ಟ್ಯಪೂರ್ಣವಾಗಿರುವಂತ ಅಕ್ಕಿಯ ವಿಶಿಷ್ಟತೆ ಇರುವಂತ ಹಕ್ಕಿಗಳಿದು. ಸೊ ಹಾರ್ನ್ಬಿಲ್ ಸೊ ಈ ರೀತಿಯ ಬೀಜಗಳನ್ನ ತಿಂದು ಅದು ಆ, ಪಸರಣ ಮಾಡುತ್ತೆ. ಬೀಜಗಳ ಈ ರಾಮ್ ಪತ್ರೆ ಅದೆಲ್ಲ ಕೇಳಿದಿರಲ್ಲ, ಆ ರೀತಿಯ ಬೀಜಗಳು ಹಾರ್ನ್ಬಿಲ್ಸ್ ತಿಂದಾಗ ಅದರ ಡೈಜೆಸ್ಟಿವ್ ಸಿಸ್ಟಮ್ ಇಂದ ಹೊರಗೆ ಬಂದ ನಂತರ ಆ ಮರ ಬೆಳಿಲಿಕ್ಕೆ ಸಹಕಾರಿ ಆಗುತ್ತೆ. ಈಗ ನಾವ್ ಯಾರೋ ಹೋಗಿ ಒಂದು ಸೀಡ್ ಬಾಲ್ಸ್ ಅಂತ ಉಂಡೆ ಹಾಕ್ತೀವಲ್ಲ, ಬೀಜದ ಉಂಡೆ ಹಾಕಿದ ತಕ್ಷಣ ಮರ ಬರಲ್ಲ. ಆ ರೀತಿಯ ಮರಗಳು ಬರಬೇಕು ಅಂದ್ರೆ ಈ ರೀತಿ ಬೀಜಗಳ ಹಣ್ಣನ್ನ ತಿಂದು ಆ ಬೀಜ ಅಕ್ಕಿಯಿಂದ ಹೊರಗಡೆ ಬಂದ ನಂತರನೇ ಆ ಮರ ಹುಟ್ಟುತ್ತೆ. ಸೊ ಅದು ಎಷ್ಟು ಒಂದು ಪ್ರಕೃತಿಯ ವೈಶಿಷ್ಟ್ಯತೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಹಸಿರು ಫೌಂಡೇಶನ್ ಅಧ್ಯಕ್ಷರಾದ ರತನ್ ಊರುಬಗೆ ಅವರು ಮಾತನಾಡಿ, ಪರಿಸರಕ್ಕೆ ಆಮ್ಲಜನಕ ಬಿಡುಗಡೆಗೊಳಿಸಿ ನಮಗೆ ಶುದ್ಧ ಗಾಳಿ ಸಿಗುವಂತೆ ಮಾಡುವ ಗಿಡ ಮರಗಳ ರಕ್ಷಣೆಯ ಅವಶ್ಯಕತೆಯನ್ನು ತಿಳಿಸಿದರು. ಗಿಡಗಳನ್ನು ನೆಟ್ಟು ಪೋಷಿಸಿ ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಆರೋಗ್ಯ ರಕ್ಷಣೆಯ ಜೊತೆಗೆ ಪರಿಸರ ರಕ್ಷಣೆಯೂ ಕೂಡ ಅತಿ ಅವಶ್ಯಕ ಎಂದು ಹೇಳಿದರು.
ಪ್ರಕೃತಿಯಲ್ಲಿ ಆಗ್ತಿರ್ತಕ್ಕಂಥ ಅಸಮತೋಲನ ನಿವಾರಣೆಗೆ ಇವತ್ತು ಪ್ರಕೃತಿನ ಹೇಗೆ ನಾವು ಕಾಪಾಡ್ಕೊಂಡು ಹೋಗಬೇಕು ಅನ್ನೋದು ಮುಖ್ಯ ಆಗ್ತದೆ. ಅದಕ್ಕಾಗಿ ಇವತ್ತಿನ ಯುವ ಪೀಳಿಗೆಗೆ ನಾವೇನು ಸಂದೇಶನ ಕೊಡಬೇಕು ಅಂತಂದರೆ, ಪ್ರಕೃತಿನ ಹೇಗೆ ಉಳಿಸ್ಕೊಂಡು ಹೋಗಬೇಕು. ಹಾಗೆ ಅದನ್ನ ಈಗ ಕೇವಲ ನಾವು ಏನಾಗುತ್ತೆ ಅಂದರೆ, ಕಾ ಇದು ಶಾಲೆಗಳಲ್ಲಿ ಕಲಿಯೋದಿದೆ, ಕಲಿತೀವಿ, ಅದನ್ನ ಅಲ್ಲಿಗೆ ಬಿಟ್ಟಾಕ್ತೀವಿ. ಆದರೆ ಅದನ್ನು ನಾವು ಜೀವನದಲ್ಲಿ ರೂಪಿಸ್ಕೋಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿದೆ.
ಕಾರ್ಯಕ್ರಮದಲ್ಲಿ ಐ ಡಿ ಎಸ್ ಜಿ ಸರ್ಕಾರಿ ಕಾಲೇಜು ಪ್ರಾಂಶುಪಾಲರಾದ ಪುಷ್ಪಾ ಭಾರತಿ, ಉಪನ್ಯಾಸಕರಾದ ಮಹೇಶ್ ಭಟ್, ಜಗದೀಶ್, ಮಂಜುನಾಥ್ ಹಾಗೂ ಹಸಿರು ಫೌಂಡೇಶನ್ನ ವಿನು ಪ್ರಸಾದ್, ಅಭಿಜಿತ್, ಸುನಿಲ್ ಊರುಬಗೆ, ಜಯಂತ್, ಅದೀಪ್, ರತನ್, ಸುಮಂತ್, ರೋಹನ್, ಶೋಧನ್, ಪೂರ್ಣೇಶ್, ಪ್ರದೀಪ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.